ಹಾಯ್ ಫ್ರೆಂಡ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಇವತ್ತು ಹೊಸ ವಿಡಿಯೋ ಹಾಕ್ತಾ ಇದ್ದೀನಿ, ಎಲ್ಲರೂ ಸ್ಕಿಪ್ ಮಾಡದೆ ನೋಡಿ, ಫುಲ್ ವಿಡಿಯೋ ನೋಡಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಒತ್ತು ಸಾವಿಗೆ ಮಾಡ್ತಾಯಿದ್ದೀನಿ ಇವತ್ತು. ಒಂದು ಕಾಯಲು ಹಾಗೆ ಒಂದು ಪೌಡ್ರ್ ಮಾಡ್ತಾಯಿದ್ದೀನಿ. ಸಾಂಪ್ರದಾಯಿಕವಾಗಿ ಅಜ್ಜಿರು ಮಾಡ್ತಿದ್ದ ಅಡುಗೆ ಇದು. ಕೂದಲು ಅದೇನಾದರೂ ಇದ್ದರೆ ಎಳ್ಕೊಂಬಂದುಬಿಡುತ್ತೆ, ತುಂಬ ಒಳ್ಳೆಯದು ಈ ಅಡುಗೆ. ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಮೊದಲಿಗೆ ನಾನು ಇವಾಗ ಹುಚ್ಚೆಳ್ಳು ಅಂತ ತೊಗೊಂಡಿದ್ದೀನಿ. ಇದು ಹಳ್ಳಿ ಸೈಡಲ್ಲೆಲ್ಲ ತುಂಬ ಚೆನ್ನಾಗಿ ಇದನ್ನ ಬೆಳೆಸ್ತಾರೆ. ನಮಗೆ ಇಲ್ಲಿ ಮಾಲಲ್ಲಿ ಸಿಗುತ್ತೆ, ಹಂಗಾಗಿ ಎಲ್ಲ ಕಡೆಯೂ ಸಿಗುತ್ತೆ. ಅಂಗಡಿಯಲ್ಲಿ, ಕಿರಾಣಿ ಅಂಗಡಿಯಲ್ಲಿ ತೊಗೊಬಂದು ಮಾಡ್ಕೋಬೋದು. ಇದನ್ನ ತುಂಬ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡಾದಮೇಲೆ ತುಂಬ ನೋಡಿ ಈ ಥರ ಇರುತ್ತೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಇಷ್ಟು ಇದು ಕ್ಲೀನ್ ಮಾಡ್ಕೊಂಡಿರೋದಾಗಿದೆ. ಹಾಗೆಯೇ ಇವಾಗ ಸ್ಟವ್ ಮೇಲೆ ಕಡಾಯಿ ಇಟ್ಕೊಂಡು ಗಸಗಸೆ ಹುರ್ಕೊತಾ ಇದ್ದೀನಿ, ಒಂದು 2 ಸ್ಪೂನಷ್ಟು. ಹಾಗೆಯೇ ಎಳ್ಳು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಜಾಸ್ತಿ ಹುರಿಬಾರ್ದು, ಸ್ವಲ್ಪ ಮೀಡಿಯಮ್ಮಾಗಿ ನೋಡಿಕೊಂಡು ಹುರಿಬೇಕು. ಜಾಸ್ತಿ ಹುರಿದ್ರೆ ಅದು ಸ್ಮೆಲ್ ಬರುತ್ತೆ, ಅದು ಎಣ್ಣೆ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ, ಚೆನ್ನಾಗಿರಲ್ಲ. ಕೈ ಆಡಿಸ್ತಾನೇ ಇರಬೇಕು. ಈಗ ಕೈ ಬಿಟ್ಟಿದ್ದೀವಿ ಅಂದರೆ ಅದು ಸೀದೋಗೋ ಒಂದೇ ಹದವಾಗಿ ಹುರ್ಕೊಬೇಕು. ಇದನ್ನ ಕೈ ಆಡಿಸ್ತಾನೇ ಇರಬೇಕು. ನಾನಷ್ಟು ಇದನ್ನ ತುಂಬಾ ರೇರಾಗಿ ಇದನ್ನ ಮಾಡೋದು, ಜಾಸ್ತಿ ಮಾಡಲ್ಲ. ಇದನ್ನಲ್ಲಿ ಚಟ್ನಿ ಮಾಡಿಬಿಟ್ಟು ಮುದ್ದೆಗೂ ತಿನ್ಬೋದು, ರೈಸಿಗೆ ತಿನ್ಬೋದು, ಹಾಗೆಯೇ ಸ್ವೀಟ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಆಗಿದೆ ನೋಡಿ ಫ್ರೆಂಡ್ಸ್. ಇವಾಗ ತೆಗೆದು ಹಾಕ್ಕೊಳ್ತೀನಿ. ಒಂದು ಈ ಥರ ಹಗುರವಾಗಿರೋ ಅಂಥದ್ದು ತೊಗೊಂಡು ಹಾಕೋಬೇಕು, ಬೇಗ ಆರುತ್ತೆ. ಇದನ್ನ ಆರಕ್ಕೆ ಬಿಡೋಣ ಒಂದು ಈ ಥರ ಸವರ್ಬಿಟ್ಟು. ಹಾಗೆಯೇ ಇದು ಸೈಡ್ಗೆ ಎತ್ತಿಟ್ಕೊಂಡು ಏನೇನು ಬೇಕು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ನೋಡಿ, 4 ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಹುರ್ಗಡ್ಲೆ ತೊಗೊಂಡಿದ್ದೀನಿ, ಇದಕ್ಕೆ 4 ಏಲಕ್ಕಿ ತೊಗೊಂಡಿದ್ದೀನಿ, ಗಸಗಸೆ ಇಷ್ಟೇ ಬೇಕಾಗಿರೋದು. ಆಮೇಲೆ ಎಳ್ಳು ಹುರಿದು ತಣ್ಣಗಾಗಿದೆ, ಇದನ್ನ ಹುರಿದು ಇಟ್ಕೊಂಡಿರೋಂಥ ಎಳ್ಳು, ಹಾಗೆ ಒಂದು ಕಪ್ಪು ಕಾಯಿ, ಇಷ್ಟೇ ಇದೆ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು. ಇವಾಗ ಮಿಕ್ಸಿ ತೊಗೊಂಡು ಪುಡಿ ಮಾಡ್ಕೊಳ್ಳೋಣ ಎಳ್ಳು. ಈ ಎಳ್ಳನ್ನ ತುಂಬಾ ಪುಡಿ ಮಾಡೋಕ್ಕೆ ಹೋಗಬಾರ್ದು, ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ. ಸ್ವಲ್ಪ ನೋಡಿಕೊಂಡು ನೋಡಿಕೊಂಡು ಪುಡಿ ಮಾಡ್ಕೋಬೇಕು. ನೋಡಿ ಇವಾಗ ಫಿಲ್ಟ್ರ್ ಮಾಡಿಕೊಂಡು ಇದನ್ನ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಇದ್ದರೆ ಸಾಕು, ಇಷ್ಟು ಮಾತ್ರ ಆದರೆ ಸಾಕು. ನೋಡಿ ನುಣ್ಣಗಾಗಿದೆ, ಏನು ತರ್ತರಿ ಏನೂ ಇಲ್ಲ. ಫಿಲ್ಟ್ರ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಅದಕ್ಕೇ ಇವಾಗ ಹುರ್ಗಡ್ಲೆ ಇಟ್ಕೊಂಡಿದ್ವಲ್ಲ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ, ಅದರಲ್ಲೇ ಹಾಕ್ತಾಯಿದ್ದೀನಿ. ಹಾಗೆ 4 ಏಲಕ್ಕಿನೂ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಗಸಗಸೆನೇ ಹಾಕ್ಕೋಬೇಕು, ತುಂಬ ಟೇಸ್ಟ್ ಇರುತ್ತೆ ಗಸಗಸೆ ಹಾಕ್ಕೊಂಡ್ರೆ. ಇಷ್ಟು ಮಾತ್ರ ಸಾಕು, ಬೇರೆ ಮತ್ತೆ ಕಾಯಿ ಹಾಲಿಗೆ ಬೇಕಾಗುತ್ತೆ ಅಂತ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಇದನ್ನ ಪೌಡ್ರ್ ಮಾಡ್ಕೊಂಬಂದಿರೋದಾಗಿದೆ ನೋಡಿ ಫ್ರೆಂಡ್ಸ್. ಇವಾಗ ನಾನು ಇದಕ್ಕೇ ಬೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ.
ಇದನ್ನ ಪೌಡ್ರ್ ಮಾಡ್ಕೊಂಡು ಬಂದಿರೋದಾಗಿದೆ ನೋಡಿ. ಈಗ ಇದನ್ನ ಅದಕ್ಕೆ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ನಾವು ಎಳ್ಳು ಪೌಡರು, ಅದಕ್ಕೇ ಮಿಕ್ಸ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ಟೇಸ್ಟಾಗಿರುತ್ತೆ ನೋಡಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ಇಟ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಆರೋಗ್ಯವಾಗಿರುತ್ತೆ. ಹೊಟ್ಟೆಗೆ ಏನಾದರೂ ಇದು ಕೂದಲು ಅದು ಏನಾದರೂ ಹೋಗಿದ್ರೂ ಇದು ತಿಂದರೆ ಸೇವಿಗೆ ಬಂದುಬಿಡುತ್ತೆ. ಅಷ್ಟು ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದಿದು. ಇವಾಗ ಸೈಡ್ಗೆ ಎತ್ತಿಟ್ಕೊಳ್ಳೋಣ ಫ್ರೆಂಡ್ಸ್. ಇದು ಇವಾಗ ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ಅದೇ ಮಿಕ್ಸಿಗೆ ಇವಾಗ ನಾನು ಕಾಯಿ ಹಾಲು ಮಾಡ್ಕೊಳ್ಳೋದಕ್ಕೆ ಕೊಬ್ಬರಿ ಎಲ್ಲನೂ ಹಾಕಿ ರುಬ್ಕೊಬೇಕು. ಅದಕ್ಕೆ ಹುರ್ಗಡ್ಲೆ ಒಂದು ಸ್ವಲ್ಪ, ಗಸಗಸೆ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಹುರ್ಕೊಳ್ಬೇಕು ಗಸಗಸೆ. ಇವಾಗ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆಯೇ ಇದಕ್ಕೇ ನಾನು ಸ್ವಲ್ಪ ಇಷ್ಟು ಮಾತ್ರ ಆದರೆ ಸಾಕು. ಹೆಂಗೂ ಕಾಯಿ ಹಾಕಿ ರುಬ್ತೀವಲ್ಲ, ಹಂಗಾಗಿ ಏನು ನುಣ್ಣಗಾಗೋ ಅವಶ್ಯಕತೆ ಏನೂ ಇಲ್ಲ. ಇವಾಗ ಕಾಯಿ ಸಹ ಹಾಕ್ಕೊಂಡು ನೀವು ಎಷ್ಟು ನುಣ್ಣಗೆ ರುಬ್ಬಕ್ಕಾಗುತ್ತೋ ಅಷ್ಟು ನುಣ್ಣಗೆ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಂಬರ್ಬೇಕು. ನೋಡಿ, ನಾನು ಇಷ್ಟು ಮಾತ್ರ ಹಾಕ್ಕೊಂಡು ಮತ್ತೆ ಗಸಗಸೆ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಸಾಕಾಗಿಲ್ಲ ಅಂತ ಹೇಳಿಬಿಟ್ಟು. ಇದನ್ನ ನೀರು ಹಾಕ್ಕೋಬೇಕು, ಜಾಸ್ತಿ ಒಂದೇ ಸ್ವಲ್ಪ ನೀರು ಹಾಕ್ಕೊಬಿಡೋದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನುಣ್ಣಗೆ ಆದಷ್ಟು ನುಣ್ಣಗೆ ರುಬ್ಕೋಬೇಕು. ಇವಾಗ ಆಗಿದೆ. ಹಾಗೆ ಒಂದು ಬೆಲ್ಲನೂ ಒಂದು ಕಪ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಟೇಸ್ಟ್ಗೆ ನಿಮ್ಗೆ ಹಾಕ್ಕೊಳ್ಳಿ. ನಾನು ಒಂದು ಕಪ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಮಣ್ಣು ಏನೂ ಇಲ್ಲ, ನೋಡಿಬಿಟ್ಟು ಹಾಕ್ತಾಯಿದ್ದೀನಿ. ಯಾಕೆಂದರೆ ಅದನ್ನ ಕಾಯಿಸ್ಬಿಟ್ಟು ಹಾಕಬೇಕು ಅಂತ, ಕಲ್ಲೇನಿಲ್ಲ ಅದರಲ್ಲಿ. ನೋಡಿ, ಈ ಥರ ರುಬ್ಕೊಂಬಂದಿರೋದಾಗಿದೆ. ಹಾಗೆ ಒಂದು ಪಾತ್ರೆ ತೊಗೊಂಡು ಕುದಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆಯಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಉರಿ ಇಟ್ಟು ಇದು ಮಾಡ್ಕೋಬಾರ್ದು, ನೋಡಿಕೊಂಡು ಹೈ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನ ಬೇಯಿಸ್ಕೋಬೇಕು. ಇವಾಗ ನೀರು ನನಗೆ ಸ್ವಲ್ಪನೇ ಸಾಕು, ಇಷ್ಟು ಗಟ್ಟಿ ಬೇಕು ಗಟ್ಟಿ ಹಾಕ್ಕೋಬೇಕು, ನೀರು ಹಾಕಬೇಕು ಅಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ನಾನು ಸ್ವಲ್ಪ ಗಟ್ಟಿಯಾಗಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಗಟ್ಟಿಯಾಗೆ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ. ಇವಾಗ ಸ್ಟವ್ ಮೇಲೆ ಇಟ್ಟು ನಾನು ಕುದಿಸ್ಕೋಬೇಕು ಅಂತ ಇಡ್ತಾಯಿದ್ದೀನಿ. ಇವಾಗ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಜಾಸ್ತಿ ಏನು ಕುದಿಸೋದೇನು ಬೇಕಾಗಿಲ್ಲ. ಇದನ್ನು ಕಾಯಿ ಎಲ್ಲ ಹಾಕಿದ್ದೀವಲ್ಲ, ಅದನ್ನೇನು ಅಷ್ಟು ಕುದಿಸ್ಕೊಳ್ಳೋದೇನು ಬೇಕಾಗಿಲ್ಲ. ಇವಾಗ ಒಂದು ಸೈಡ್ ಕುದಿಸ್ತಾ ಇದ್ದೀನಿ, ಒಂದು ಸೈಡಲ್ಲಿ ಕುದೀಲಿ. ನೋಡಿ, ಇಷ್ಟು ಮಾತ್ರ ಕುದಿದೆ, ಇನ್ನು ಸ್ವಲ್ಪ ಕುದಿಬೇಕು. ದೊಡ್ಡವರಿಂದ ಹಿಡಿದು ಚಿಕ್ಕವ್ರದವರೆಗೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಇಷ್ಟಪಟ್ಟು ತಿಂತಾರೆ. ವರ್ಷಕ್ಕೆ ಒಂದು ಸತಿ ಆದ್ರೂ ತಿನ್ನಬೇಕು ಇದನ್ನ. ನೋಡಿ, ಇವಾಗ ಆಗಿದೆ. ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ ಇದನ್ನ ಸೈಡ್ಗೆ. ಇವಾಗ ಸ್ಟವ್ ಮೇಲೆ ಮುದ್ದೆ ತೊಳ್ಸೋದಕ್ಕೆ ಅಮ್ಮ ನೀರಿಟ್ಟಿದ್ದಾರೆ. ನಾವೊಂದು 2 ಗ್ಲಾಸು ನೀರು ಹಾಕ್ಕೊಂಡಿದ್ದೀವಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಇದಕ್ಕೇನೆ ಸ್ವಲ್ಪ ಹಿಟ್ಟಾಕಿ ಅಮ್ಮ ಕುದಿ ಬರೋದಕ್ಕೆ ಹಿಟ್ಟಾಕಿದ್ದಾರೆ ನೋಡಿ. ಅದು ಕುದಿ ಬಂದಿದೆ. ಇವಾಗ ನಮ್ಮಮ್ಮ ರಾಗಿ ಹಿಟ್ಟನ್ನ ಹಾಕ್ತಾಯಿದ್ದಾರೆ. ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಸಾಕು, ಜಾಸ್ತಿ ಹಾಕ್ಕೊಬಾರ್ದು. ಇದನ್ನ ಇವಾಗ ಕೋಲು ಇಟ್ಬಿಟ್ಟು ಅದನ್ನ ಹಾಗೆ ಸುಮ್ಮನೆ ಬಿಡಬೇಕು, ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, ಗಂಟು ಕಟ್ಟುತ್ತೆ. ಈ ಥರ ಮಿಕ್ಸ್ ಮಾಡೋಕ್ಕೆ ಹೋದರೆ ಮಿಕ್ಸ್ ಮಾಡ್ದಿರಂಗೆ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಿದ್ದೆ ಅಂದರೆ ಇವಾಗಲೇ ಗಂಟು ಕಟ್ಬಿಟ್ಟು ಅದನ್ನು ಶಾವಿಗೆ ಮಾಡೋವಾಗ ಚೆನ್ನಾಗಿ ಬರಲ್ಲ, ಹಿಟ್ಟಿಟ್ಟು ಕಾಣಿಸ್ತೈತೆ. ಇವಾಗ ಬೆಂದಿದೆ ನೋಡಿ, ಇಷ್ಟು ಮಾತ್ರ ಬೆಂದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಇದನ್ನ ತೊಳಸ್ಕೋಬೇಕು. ಆದಷ್ಟು ಒಂದು ಸ್ವಲ್ಪ ಗಟ್ಟಿನೇ ಇರಬೇಕು, ಮೆತ್ತಗಿರಬಾರ್ದು. ಇದನ್ನ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ರಾಗಿ ಶಾವಿಗೆ, ರಾಗಿ ಮುದ್ದೆ, ಏನು ಅಡುಗೆ ಎಲ್ಲನೂ ಅಮ್ಮನೇ ಮಾಡ್ತಾಯಿರೋದು ಶಾವಿಗೆ ಎಲ್ಲನೂ. ಇವಾಗ ಕಾಲಿಗೆ ಏನಾದರೂ ಒಂದು ಸ್ವಲ್ಪ ಬಟ್ಟೆ ಗಿಟ್ಟೆ ಹಾಕ್ಕೊಂಡು ಕಾಲಿಗೆ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ತೊಳಸ್ಕೋಬೇಕು ಇದನ್ನ. ನಾನು ಶಾವಿಗೆ ರೋಲ್ ಇಲ್ಲ, ನನ್ನ ಹತ್ರ ಚಕ್ಲಿ ರೋಲೇ ಇರೋದು. ಆ ಚಕ್ಲಿ ಇದ್ದರೆ ಒಲೆಯಲ್ಲೇ ಮಾಡ್ತಾಯಿದ್ದೀನಿ ನಾನು. ನಿಮಗೆ ಕೆಲವ್ರ ಮನೆಯಲ್ಲಿ ಶಾವಿಗೆ ಮಾಡುವಂಥ ರೋಲೇ ಇರುತ್ತೆ, ನಮ್ಮ ಮನೇಲಿ ಯಾವುದೂ ಇಲ್ಲ. ಅದಕ್ಕೆ ಹಂಗಾಗಿ ನಾನು ಚಕ್ಲಿ ಇದರಲ್ಲೇ ಮಾಡ್ತಾಯಿದ್ದೀನಿ. ಅದೇ ನೀವು ಟ್ರೈ ಮಾಡಿ ನೋಡೋಣ ಹೇಗೆ ಬರುತ್ತೆ ಅಂತ. ನನಗಷ್ಟು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಸ್ವಲ್ಪ ಎಣ್ಣೆ ಸವರ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪನೇ. ಕೈಗೆ ಅಂಟ್ಕೋಬಾರ್ದು, ಕೈಗೆ ಅಂಟ್ಕೊಂಡ್ರೆ ಅದು ಚೆನ್ನಾಗಿ ಬಂದಿಲ್ಲ ಅಂತ ಮುದ್ದೆ. ಕೈಗೆ ಅಂಟ್ಕೊಂಡಿಲ್ಲ ಅಂದರೆ ತುಂಬ ಚೆನ್ನಾಗಿ ನೋಡಿ, ಈ ಥರ ನೋಡಿ ಯಾವ ಥರ ಬಂದಿದೆ ಅಂತೇಳಿ. ಇವಾಗ ನಾನು ಇದನ್ನ ಹಾಕ್ಕೊಂಡು ಒಂದು ಪ್ಲೇಟ್ ಇಟ್ಕೊಂಡು ನಿಧಾನವಾಗಿ ತಿರ್ಸ್ಕೋಬೇಕು. ನೋಡಿ, ನಿಧಾನವಾಗಿ ತಿರ್ಸ್ಕೋಬೇಕು, ಜಾಸ್ತಿ ತಿರ್ಸ್ಕೊಳಕ್ಕೆ ಹೋದರೆ ಕೈ ನೋವು ಜಾಸ್ತಿ ಬರುತ್ತೆ. ಹಿಂಗಾಗಿ ನಿಧಾನವಾಗಿ ತಿರ್ಸ್ಕೊಂಡು ನೋಡಿ ಯಾವ ಥರ ಬರ್ತಾಯಿದೆ ನೋಡಿ, ಒಂದೊಂದು ಸ್ವಲ್ಪನೇ ಬರ್ತಾಯಿದೆ ಈಗ. ಇದು ಶ್ರಾವಣದಲ್ಲಿ ತುಂಬ ಜನ ಮಾಡ್ತಾರೆ, ತುಂಬಾ ಇದು ಮಾಡಿದ್ರೆ ತುಂಬ ಹಬ್ಬದ ಥರ ಇದು ಶಾವಿಗೆ, ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ವರ್ಷಕ್ಕೆ ಒಂದು ಸತಿ ಆದರೂ ತಿಂದ್ರೂ ಅದು ಚೆನ್ನಾಗಿರುತ್ತೆ, ಎರಡು ಸತಿ ತಿಂದ್ರೂ ಏನು ತೊಂದರೆ ಏನಿಲ್ಲ. ಆದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದೇ ಕಷ್ಟ ಅಂತ ಕೆಲವರು ಮಾಡೋದಿಲ್ಲ ಮನೆಯಲ್ಲಿ. ನೋಡಿ ಎಷ್ಟು ಈಸಿಯಾಗಿ ಮಾಡ್ತಾಯಿದ್ದೀನಿ ನಾನು ಇದ್ರ ಚಕ್ರಿ ರೋಲಲ್ಲೇ ತುಂಬ ನೀಟಾಗಿ ಬರುತ್ತೆ, ಏನು ಅದೇ ಕಟ್ಟಾಗಲ್ಲ, ಏನೂ ಇಲ್ಲ. ನಿಧಾನವಾಗಿ ತಿರ್ಸ್ಕೋಬೇಕಷ್ಟೇ ಒಂದು ಸ್ವಲ್ಪ. ಅದು ಎರಡು ಕೈಲಿ ಮಾಡ್ತೀವಿ, ಇದೊಂದು ಕೈಲಿ ತಿರ್ಸಿರೋದ್ರಿಂದ ಹಿಡ್ಕೊಳ್ಳೋದ್ರಿಂದ ಏನು ಇದಾಗಲ್ಲ. ನೋಡಿ ಇವಾಗ ಸಮ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕ್ಲೀನಾಗಿ ಒತ್ತಿದ್ದೀನಿ ನಾನೇನು ಕಟ್ಟಾಗಿಲ್ಲ ಏನಿಲ್ಲ. ಇವಾಗ ನೋಡಿ ಇದೇ ಥರ ಎಲ್ಲನೂ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಎಲ್ಲನೂ ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ. ಇಟ್ಕೊಂಡು ನಾನು ಹಿಂಗೆ ಶೇಕ್ ಮಾಡಿದ್ರೂ ಕಟ್ಟಾಗೋದಿಲ್ಲ, ಆ ಥರ ಬಂದಿದೆ, ಅಷ್ಟು ಟೇಸ್ಟಾಗಿ ಬಂದಿದೆ. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಯಾರೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹಾಗೆಯೇ ಫ್ರೆಂಡ್ಸು ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ. ಮಾಡಿಕೊಂಡು ಇದ್ರ ಮೇಲೇ ಅದನ್ನು ಪೌಡ್ರ್ ಮಾಡಿದ್ವಲ್ಲ ಅದನ್ನು ಹಾಕ್ಕೊಂಡು ಕಾಯಲ್ಲಿ ತಿಂತಾಯಿದ್ರೆ ತುಂಬ ತುಂಬಾ ಆರ್ಮಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ.